ನಂಗೆ 100 ವರ್ಷ.
ನಾವ ಇಲ್ಲಿ ಫ್ರೆಂಡ್ ಆಗಿ ಇದ್ಬಿಟ್ಟು ಅಂದ್ರೆ ಬೇರೆ ಏನೋ ಕೆಟ್ಟ ಚಟುವಟಿಕೆಗಳನ್ನು ಕಲಿಯೋದಿಲ್ಲ ಮಕ್ಕಳು. ಚರಂಡಿಯಾಗಿ ಬಿದ್ದು ನೀರು ಕುಡ್ದವ 100 ವರ್ಷ ಬದುಕ್ತಾನೆ. ಯಾಕಂದ್ರೆ ಅವನಿಗೆ ಆಯುಷ್ಯ ಗಟ್ಟಿ ಇರುತ್ತೆ. ಮನಸ್ಸಿನೊಳಗ ನೊಂದ್ಕೊಂಡ್ಬಿಡೋ ನಾನು ಮತ್ತೊಬ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಅವ್ರಿಗೆ ಕೆಟ್ಟ.
ಫ್ಯಾಮಿಲಿದಾಗ ಒಪ್ಕೊಳಕ ಕಾರಣ ಏನು? ನೀವಿಬ್ರು ಒಪ್ಕೊಳಕ ಕಾರಣ ಏನು? ನಾವು ಇಬ್ಬರು love marriage. Next question. Hi ಅಮ್ಮ, ನೀವು ಅಂಕಲ್ಗೆ ಏನಂತ ಕರಿತೀರಿ? ನೀನು ಚಪ್ಪಲ್ ಹಾಕೊಂಡು ಗಟ್ರ ಒಳಗತ್ತ.
ಮತ್ತು ಕಿಟಕಿ ಹೆಚ್ಚಿನ ಏನೈತೆ?
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ನಮ್ಮ ಪಾಪ ಇವತ್ತು ಟೆಸ್ಟ್ ಡ್ರೈವ್ ನೋಡ್ತಾರಂತ ಗಾಡಿ ನೋಡಿ ಬಂದಾರಂತ. ನಾ ಮುಕ್ಕೊಂಡಿದ್ದೆ ಹೋಗಿ, ಏನೋ ಗುಳಿಗೆ ತರ್ಬೇಕಂತ. ಅದಕ್ಕೆ ಮುಕ್ಕೊಂಡವನು ಎಬ್ಬಿಸ್ಕೊಂಡು ನೀನು, ನಾನು, ಬಂಬ್ಯ, ಆರು ಎಲ್ಲರೂ ಹೋಗಿ ಬರೋಣ ಬರ್ರಿ.
ಬೊಂಬೆ.
ಅಂಬೆ ಎಲ್ಲರೂ ಹೋಗಿ ಬರೋಣ ಬರ್ರಿ ಅಂತ ಕರ್ಕೊಂಡು ಹೊಂಟ್ರ. ಬರ್ರಿ, ಹೋಗಿ ಬರೋಣ. ಏ ಗಟ್ರ ಗಟ್ರ ಬೆಳಕತ್ತ ನೋಡ್ರಿ ದೀಪ. ದೀಪ,
ವಯಸ್ಸಾಗತ್ ಬಾ.
ನಮ್ಮವ್ವ ಯಾವಾಗಾರ ಹಾಕೊಂಡು ಹೋಗಾಕ ಇಟ್ಟಿದ್ದ ಚಪ್ಪಲ್ ದೀಪ ಕಸ ಹೊಡ್ಗಕ್ಕೆ ಹಾಕೊಂಡ ನೋಡು ಗಟ್ರ ಬೆಳಕ. ಆಯವ, ನೀನು ಚಪ್ಪಲ್ ಹಾಕೊಂಡು ಗಟ್ರ ಬೆಳಕತ್ತ.
ಹಾಂ. ಮತ್ತು ಕಿಟಕಿ ಹೆಚ್ಚಿನ ಏನೈತೆ?
ಅಬ್ಬಾ, ಹ್ಞೂ, ಭಾರಿ ಆತವ.
ಹಾಂ.
ಇನ್ನು ನಾವ ಇರಬಾರ್ದನ ಮನ್ಯಾಗ ಈಗ.
ನಿಂದಾರ ಏನು ಕೆಲಸ ಐತಿ ಇಲ್ಲಿ?
ಹ್ಞೂ, ಏನು ಮಾಡ್ಬೇಕು?
ಹೋಗ್ಬಿಡು.
ಎಲ್ಲಿಗೆ?
ಎಲ್ಲಿಗಾರ ಹೋಗು.
ಏ ಹೋಗ್ಳ್ಯಾ ದೀಪ? ಏ ದೀಪ, ಹೋಗ್ಳ್ಯಾ? ಹೋಗ್ಬಿಡ್ತು ನೋಡ ನಾನು ಇಬ್ಬರನ್ನು ಬಿಟ್ಟು ನನ್ನ ಮಗನ ತೊಗೊಂಡು ಟೂರ್ ಮಾಡಕ್ಕೆ.
ಅಯ್ಯ,
ಹೌದಾ? ಕಡೆ
ನಿನಗೊಬ್ಬಗ ಕಳ್ಸೋದು.
ಇವನ್ ಕಳ್ಸಲ್ಲ?
ಅವ ಇಲ್ಲೇ ಇರ್ತಾನ, ಮನಿ ಮಾಲಕ ಅವ. ಅವ ಎಲ್ಲಿ ಹೋಗ್ಬೇಕು?
ಹೌದಾ? ಅಮ್ಗೇನು ಹೌದಾ?
ಮನಿ ಮಾಲಕ ಹೊರಗೆ ಕಳಿಸ್ತಾರ ಏನು?
ವಾಕಿಂಗ್ ಆಗ್ತಿದೆ, ಮಸಾಜ್ ಇಲ್ಲ. ರೊಟ್ಟಿ ರೊಟ್ಟಿ ಮಾಡಾಕ ರೊಟ್ಟಿ. ಏನಪ್ಪ ಜವ್ರೆ, ರೆಡಿನಾ? ಹಾಂ, ಇನ್ನೇನು ಸಮಾಚಾರ?
ಸಮಾಚಾರ ತೊಗರಿ ಕೊಯ್ಯಕತ್ತಾರ.
ಹೋರಿ ಹೋರಿ, ತೊಗರಿ ಕೊಯ್ಯಾಕತ್ತಾರ, ಕೊಯ್ಸ್ಕೊಂಬರ್ರಿ.
Hi hi hi.
First question ನಿಮಗೆ, ಡೈಲಿ ಏನು ಕೆಲಸ ಮಾಡ್ತಾರೆ ಅಮ್ಮ ಅವರು? ಏನು ಕೆಲಸ ಮಾಡ್ತೀನಿ ನೀನು ಅಂತ ಕೇಳಾಕತ್ತಾರೆ.
ಡೈಲಿಯಾ?
ಹ್ಞೂ.
ಡೈಲಿ ಏನೂ ಇಲ್ಲ, ಮನೆ ಕೆಲಸ ಮಾಡಿ.
ಮನೆ ಕೆಲಸ. ಎಲ್ರ ಕೆಲ್ಸಕ್ಕೆ ಹೋಗ್ಯಾ?
ಕೆಲ್ಸಕ್ಕೆ ಅದೇ ಒಂದು 2 ತಿಂಗಳು ಹೋಗಿದ್ದೆ.
ಹಾಂ.
ಆಟ ಅವಾಗ ಕಾಯಿಪಲ್ಲೆ ಮಾರ್ತಿದ್ದೆ ಆಯ್ತು ಮೊದಲ.
ಮೊದಲು. ನೆಕ್ಸ್ಟ್ ಕ್ವಶನ್ ಅಪ್ಪಾಜಿ ಅವರಿಗೆ, ನಿಮ್ಮ ಅಪ್ಪಾಜಿ ಅವರು ಏನು ಜಾಬ್ ಮಾಡ್ತಾರೆ?
ನಮ್ಮ ಅಪ್ಪಾಜಿಯವರು ಜಾಬ್ ಏನೂ ಮಾಡೋದಿಲ್ಲ ಅವರು.
ನಿಮ್ಮ ಅಪ್ಪಾಜಿ ಅಲ್ಲ, ನಮ್ಮ ಅಪ್ಪಾಜಿ ಅಂದ್ರೆ ನೀವು.
ನಾನು ನಮ್ದೇನಿಲ್ಲ ಜಾಬ್, ನಂದು ಹೊಲ ಮಾಡ್ತೀನಿ ಅಷ್ಟು.
ಹಾಂ. ಹಾಂ. ಹಾಂ.
ಸ್ವಲ್ಪ ಮೊದಲು ಗಾಡಿ ಹೋಗಿದ್ದು ಟಿಪ್ಪರ್ ಅವು. ಅವು ದಂಧ ಸರಿ ಅದಕ್ಕೆ ತೆಗೆದೆ. ಈಗ ಹೊಲ್ಗಳು ಮಾಡೀನಿ.
ಹಾಂ, ಅದೇ ನಿಮ್ಮ ಜಾಬ್ ಈಗ?
ಅದೇ ನಮ್ಮ ಜಾಬ್.
ಹ್ಞೂ. Next question. Hi ಅಮ್ಮ, ನೀವು ಅಂಕಲ್ಗೆ ಏನಂತ ಕರಿತೀರಿ?
ಮಾಮ ಅಂತ ಕರಿತೀವಿ.
ಮಮ್ಮ?
ಮಾಮ.
ಚಂದ ಇನ್ನೊಂದ್ಸಲ ಕರಿ ಈಗ.
ಮಾಮ.
ಮಾಮ, ಮಾಮ ಅಂತ ಕರಿತೀರಿ. ಓಕೆ, ನೆಕ್ಸ್ಟ್. ಆಂಟಿ ಅಂಕಲ್ ಮದುವೆಯಾಗಿ ಎಷ್ಟು ವರ್ಷ ಆಗಿದೆ?
27 ವರ್ಷ.
27. ಎಷ್ಟು ವರ್ಷ?
27 ವರ್ಷ.
ಪಕ್ಕ?
ಹ್ಞೂ.
ಆ್ಯನಿವರ್ಸರಿ ಡೇಟ್ ಏನು ನೆನಪಿಲ್ಲ? ನೆಕ್ಸ್ಟ್ ಕ್ವಶನ್. ಅಪ್ಪ ಅಮ್ಮ ಏನು ಓದ್ಕೊಂಡಿದ್ದಾರೆ? ಏನು ಓದಿರಿ? ಸಾಲಿ ಎಲ್ಲಿ ಮಟ್ಟ ಕಲ್ತೀರಿ?
ನಾ ಏನು ಸಾಲಿ ಕಲ್ತಿಲ್ಲ.
ಒಂದೆತ್ತೆ?
ಒಂದೆತ್ತೇನೂ ಇಲ್ಲ, ಏನೂ ಇಲ್ಲ.
ಎರಡನೇತ್ತೆ ಏನು ಒಟ್ಟು ಸಾಲಿಗೆ ಸಾಲಿನೇ ನೋಡಿ. ನೀವು ಅಪ್ಪಾಜಿ?
ನಾನು ಆರನೇ ಕ್ಲಾಸ್ ಓದೀನಿ.
ಆರನೇ ಕ್ಲಾಸ್ ಓದೇ ಹಿಂಗದಿರ ನೀವು?
ನಾವು ಹುಟ್ಟುಗುಣ ನಂಗೆ ಮೊದಲಿಂದಾನೇ ಹಿಂಗ ಇದೀನಿ ನಾನು.
ಏನಿಲ್ಲ, ಇರ್ತಿದ್ದಿಲ್ಲ. ಬರೀ ಆರನೇ ಕ್ಲಾಸ್ ಓದೇ ಇಂಟೆಲಿಜೆಂಟ್. ನೆಕ್ಸ್ಟ್ ಕ್ವಶನ್. ಹಾಂ, ನಿಮಗೆ ಮೊಮ್ಮಗ ಬಂದಿದ್ದಾನೆ ಅಲ್ವಾ, ಎಷ್ಟು ಖುಷಿ ಇದೆ, ಎಷ್ಟು ಖುಷಿಯಾಗಿದೆ ನಿಮಗೆ?
ನಮ್ಗೆ ಯಾರಿಗೆ ಇರ್ಲಾರ್ದಷ್ಟು ಖುಷಿ ನಮ್ಗೆ. ಯಾಕಂದ್ರೆ ನಮ್ಮ ವಂಶದೊಳಗೆ ಒಂದು ಸರಿ ಸುಮಾರು ಇಂಥ ಒಳ್ಳೆ ಕಾರ್ಯಕ್ರಮ ಒಂದು 10, 15, 20 ವರ್ಷ ಆಗಿಲ್ಲ. ಆದ್ರೆ ನಮ್ಮ ತಮ್ಮಗೆ ಮಕ್ಕಳಾಗಿದ್ದು ಅವ ನಮ್ಗೆ ತೋರಿಸಲಿಲ್ಲ, ಸಂತೋಷ ಪಡಿಸ್ಲಿಲ್ಲ. ಆದ್ರೆ ಈಗ ನಮ್ಮ ಮನ್ಯಾಗ ನಮ್ಮ ಮಗನ ಹಾಡ್ನಲ್ಲ, ಭಾಳ ಭಾಳ ಖುಷಿ ಆಗುತ್ತೆ.
ನಿಮಗೆ?
ನನಗೂ ಭಾಳ ಖುಷಿ ಅಪ್ಪ.
ಏನ್ರ ಹೇಳ್ಬೇಕು, ಭಾಳ ಖುಷಿ ಅಂದ್ರೆ ಖುಷಿ ಎಲ್ಲರಿಗೆ ಆಗತ್ತೆ. ಎಷ್ಟು ಖುಷಿ ಆಗೈತೆ ಅಂತ ಹೇಳ್ಬೇಕು.
ಭಾಳ ಖುಷಿ ಐತಿ. ಮತ್ತು ಮನ್ಯಾಗ ಮೊಮ್ಮಗ ಅದಾನಂದ್ರ ಖುಷಿ ಇರ್ತೈತಿ ಎಲ್ಲ.
ಹಾಂ, ಅಷ್ಟೇ. ಖುಷಿ ಆಗೈತಿ ಇಬ್ರಿಗೂ. ನೆಕ್ಸ್ಟ್ ಕ್ವಶನ್. ಸಾಯಿ ಅಣ್ಣ ಮತ್ತು ಪ್ರೇಮು ಅಣ್ಣದು ಲವ್ ಮ್ಯಾರೇಜ್, ಓಕೆ. ಫ್ಯಾಮಿಲಿದಾಗ ಒಪ್ಕೊಳಕ ಕಾರಣ ಏನು? ನೀವಿಬ್ರು ಒಪ್ಕೊಳಕ್ಕೆ ಕಾರಣ ಏನು, ನಾವಿಬ್ರು ಲವ್ ಮ್ಯಾರೇಜ್?
ಹಂಗಂದ್ಯಾ?
ಹಾಂ.
ಫ್ಯಾಮಿಲಿದಾಗ ಒಪ್ಕೊಳ್ಳೋ ಕಾರಣ ಏನಪ್ಪ ಅಂತಂದ್ರೆ, ಇದು ಲೋಕಲ್, ಯಾಕಂದ್ರೆ ಮಕ್ಕಳ ಮನಸ್ಸನ್ನು ನೋಯಿಸ್ಬಾರ್ದ. ನಮ್ಮಿಂದ ಬಂದಿರ್ತಾರಲ್ಲ, ಅವ್ರು ಮಕ್ಳು ಇದ್ದಂಗಲ್ಲ, ಅವ್ರ ಮನಸ್ಸನ್ನು ನೋಯಿಸ್ಬಾರ್ದ. ನಾವು ತಿಳಿದವರಾಗಿ, ಯಾಕಂದ್ರೆ ನಾವು ಅವ್ರ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಮತ್ತೆ ಎಲ್ಲಿರ್ಬೇಕು ಅವ್ರು? ಅನಿವಾರ್ಯ ಎಲ್ಲರ ಜೀವನದೊಳಗೆ ಅದು ಇರುದೆ. ಮತ್ತು ನಾವು ಅಚಾನಕ್ಕಾಗಿ ಇದನ್ನ ಮಾಡಿದ್ವಿ. ಯಾಕಂದ್ರೆ ಪ್ರೀತಿಗೆ ಯಾವತ್ತೂ ಸೋಲಿಲ್ಲ, ಅದು ಯಾವತ್ತು ಗೆದ್ದೇ ಗೆದ್ದಿದ್ದೆ ಅದು. ಬೇಕಾದ 1,000 ಜನ ಬಂದಿಂದಲೇ ಅದ್ರೊಳಗೆ ಅದಕ್ಕೊಂದು ಗೆಲುವು ಇದ್ದೇ ಇರ್ತದೆ. ಅದಕ್ಕೆ ನಮ್ಮ ಮಕ್ಕಳು ಮಾಡಿದ್ದು ನಮ್ಗೆ ಸಂತೋಷ ಅನಿಸ್ತು. ಯಾಕಂದ್ರೆ ಅವ್ರ ಹಣೆ ಬಾರ್ದು ನಂಗೆ ಬರ್ದತ್ತಂದ್ರೆ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಯಾರು ಏನು ಮುದ್ದ ಮಾಡೋದಿಲ್ಲ. ಅದನ್ನ ತಪ್ಪು ಅರ್ಥತ್ ತಿಳ್ಕೊಂಡು ಮಕ್ಕಳಿಗೆ ಟ್ರಾಚರ್ ಕೊಡೋದು, ಬಂದವ್ರಿಗೆ ಟ್ರಾಚರ್ ಕೊಡೋದು ಸರಿ ಅನ್ಸೋದಿಲ್ಲ. ನಾವು ಹೆಂಗೆ ಚಂದಾಗಿ ಇರ್ತೀವಿ, ಅವರು ಹಂಗೆ ಚಂದಾಗಿರ್ತಾರೆ. ನಮ್ಮ ಸುಸ್ತಾರ ಅಂತ ನೋಡಬಾರ್ದು, ನಮ್ಮ ಮನೆ ಮಕ್ಕಳು ಅಂತ ನೋಡ್ಕೊಂತ ಹೋಗ್ಬೇಕಷ್ಟೇ.
ಅಷ್ಟೇ.
ನಾವು ಅವ್ರು ನೋಡಿದ್ರೆ ಅವ್ರು ನಮ್ಗೆ ನೋಡ್ತಾರೆ. ನಮ್ಮಂತೆ ಮನಸ್ಸು ಸರಿ ಇರ್ಬೇಕು ಮೊದಲು. ಏನಾರ ನಮ್ಗೆ ಮಾತಾಡ್ಬೇಕು ಅನಿಸ್ತಪ್ಪ ಅಂತಂದ್ರೆ ಓಪನ್ ಆಗಿ ಮಾತಾಡ್ಬೇಕು. ನೀ ಸರಿ ಇಲ್ಲ ಅಂತ ಇದ್ರಿಗೆ ಮಾತಾಡ್ಬೇಕಾದ್ರ ಅವ್ರು ಇಲ್ಲಾರ್ದಾಗ ಮುಂದೆ ಮುಂದೆ ಹೇಳ್ಬಾರ್ದು. ಅಂದ್ರೆ ಅವ್ರು ಪಟ್ನ ತಿದ್ದಿ ಬುದ್ಧಿ ಕಳ್ಕೊಂಡ್ಬಿಡ್ತಾರ ಅವ್ರು.
ಅಲ್ಲೇ ಬೇಯ್ಬಿಡ್ಬೇಕು.
ಅಲ್ಲೇ ಬೇರ್ಬೇಕು ಅವ್ರಿಗೆ ಜಾಗದ ಮ್ಯಾಗ.
ನೀ ಬೇಯ್ತಿಲ್ಲ ಹಂಗ.
ಹಾ.
ನೀವೇನ್ರಿ ಹೇಳ್ರಿವ? ಅವ್ರು ಹೇಳಿದ್ರು ಲವ್ ಮ್ಯಾರೇಜ್ ಒಪ್ಕೊಳಕ್ ಕಾರಣ. ನೀವು ಒಪ್ಕೊಳಕ್ ಯಾಕೆ, ಎದಕ್ಕೆ ಒಪ್ಕೊಂಡ್ರಿ ನೀವು ನಿಮ್ಮ ಮಕ್ಕಳ ಲವ್ ಮ್ಯಾರೇಜ್ ಇಬ್ಬರದು?
ಅಂದ್ರ ನನ್ನ ಮಕ್ಳಿಗೆ ಬಂದೈತಂದ್ರ ನನಗೂ ಸಂತೋಷ ಅಂತ ನಾನು ಒಪ್ಕೊಂಡೆ.
ಅಂದ್ರೆ ಹೆಂಗ?
ಹೆಂಗಂತಂದ್ರ ಅದೇ ಸುಳ ಅವ್ರಿಗೆ ಬ್ಯಾಡ ಅನ್ಬೇಕು, ಹಿಂದಾಡಿ ಅವ್ರ ಜಗಳ ಆಗ್ಬೇಕು, ಅದು ಯಾಕೆ ಬೇಕು? ಮಕ್ಳ ಖುಷಿನೇ ನಮ್ ಖುಷಿನೇ.
ಅಷ್ಟೇ ಅಂತ ಒಪ್ಕೊಂಡ್ಬಿಟ್ಟಿ?
ಹಾ, ಏನೇ ವಿಚಾರ ಇಲ್ಲ.
ಮತ್ತೇನು ವಿಚಾರ ಮಾಡಿಲ್ಲ? ಮತ್ತ ಅಷ್ಟೇ?
ಅಷ್ಟೇ. ಮತ್ತ
ಮತ್ತ್ ತಲ್ಯಾಗ ಏನೇನ್ ವಿಚಾರ ಬಂದು, ಹೆಂಗ ಏನ್ ಮಾಡ್ಲಿ ಈಗ, ಅವು ಏನೇನ್ ವಿಚಾರ ಬಂದು?
ಅವ್ ಯಾವ್ದು ವಿಚಾರ ಇಲ್ಲ.
ಈಗ ಮಕ್ಳು ಹಿಂಗ್ ಮಾಡಿದ್ರ ನಾನು ಏನ್ ಅನಸ್ತ?
ಏನ್ ಅನಿಸ್ತು? ಮತ್ತೇನೈತಿ ಈಗ, ಆಗೈತ್ ಬಿಡು ಹೆಂಗೋ ಅಂತ ಹೇಳಿ ಚಲೋ ಅನಿಸ್ತು.
ಅದೇನ ತಪ್ಪಾಗಿಲ್ಲ, ಏನ್ ಕೆಟ್ಟದ್ದಲ್ಲ.
ಏನ್ ತಪ್ಪಾಗಿಲ್ಲ, ಅವರು ಚಲೋ ಅದಾರಲ್ಲ.
ಅಷ್ಟೇ. ನಮ್ಮ ಮಮ್ಮಿ ಸ್ವಲ್ಪ ಕಡಿಮೆನೇ ಮಾತಾಡೋದು. ನೆಕ್ಸ್ಟ್, ನಿಮ್ಮ ತಾಯಿ ಯಾಕೆ ನೋಡಿದರೆ ಸಂಬಾಯ್ತಿರ್ತಾರೆ, ಯಾವಾಗಲೂ ವೈಲೆಂಟ್ ಆಗಿರಲ್ಲ? ಯಾವಾಗಲೂ ಈಗ ಈಗ ಅನ್ನಲ್ಲ, ಅದೇ ನೋಡಿ, ಒಟ್ಟ ಸಂಬಾಯ್ತಾ ಇರ್ತೀಯ ಅಂತ, ಸಪ್ಪ ಇರ್ತೀಯ ಅಂತ, ಒಟ್ಟ ವೈಲೆಂಟ್ ಆಗಂಗಿಲ್ಲ ಅಂತ. ವೈಲೆಂಟ್ ಅಂದ್ರೆ ಹಿಂಗ ಸಿಟ್ಟು ಹೇಳೋದು ಹಿಂಗೆ ಆಗಂಗಿಲ್ಲ ಅಂತ ಒಟ್ಟ.
ನಾ ಯಾವಾಗ್ಲೂ ಸಿಟ್ಟಿಗೆ ಹೇಳಂಗಿಲ್ಲ. ಹಾ ಹಾ ಒಂದ್ ಬೇದ್ ಹೋದ್ರು ಬೇ ಯಾಕೆ?
ಅದೇ ಯಾಕೆ ಹಂಗದಿ ಅಂತ.
ನಾ ಯಾವಾಗ್ಲೂ ಆಟ ಅದೀನಲ್ಲ.
ಅದೇ ಯಾಕೆ ಯಾವಾಗಲೂ ಅಂದ್ರೆ ಎದ್ರ ಸಂಬಂಧ? ನಿನ್ಗೆ ಏನು ಅನಿಶ ಹಂಗೆ ಸುಮ್ಮ ಇರ್ತಿ?
ಸುಮ್ಮ ಇರಾಕ ಏನೈತಿ ಮತ್ತೆ ಅವ್ರ ಜೋಡಿ ಏನಿರುತ್ತೆ?
ಅವ್ರಿಗೆ ಒಂದೊಂದು ಕ್ವಶನ್ ಅರ್ಥ ಆಗಲ್ಲ. ನೆಕ್ಸ್ಟ್ ಕ್ವಶನ್ಗೆ ಹೋಗು. ಯಾಕೆ ನೀವು ನಿಮ್ಮ ಮಕ್ಕಳ ಹತ್ತಿರ ಇರಲ್ಲ? ಬೆಂಗಳೂರಲ್ಲಿ ಇರ್ಬೋದಲ್ಲ, ನೀವು ಯಾಕೆ ಇರಲ್ಲ? ಇಬ್ರು ಹೇಳ್ರಿ ಇದನ್ನ, ಯಾಕೆ ಇರಲ್ಲ?
ಯಾಕೆ ಇರೋದಿಲ್ಲ ಅಂದ್ರ ನನ್ಗೆ ಕೆಲಸ ಐತಿ. ನಾನು ಖಾಲಿ ಇರೋದಿಲ್ಲ. ಒಂದ್ ರಾತ್ರಿ ಮುಕ್ಕೊಳಕ್ ಬರ್ತೀನಿ ಅಲ್ಲ, ಮನಿಗೆ ಬರ್ತೀನಿ ಅಲ್ಲ, ಅದು ಅಷ್ಟೇ ಖಾಲಿ. ಮಿಕ್ಕಿದ ಟೈಮ್ ಎಲ್ಲ ಕೆಲಸ ಇರ್ತಾವ. ಒಂದು 5 ಕೂರ್ ಹೊಲ ಲಾವಣಿ ಐತಿ. ಇಷ್ಟು ಹೊಲಗಳು ನೋಡ್ಕೋಬೇಕು. ಮತ್ತು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಜಾಸ್ತಿ ಮಠಕ್ಕೆ ಪಟಕ ಸಾಧು ಸಂತರ ಹತ್ರ ಜಾಸ್ತಿ ಇರ್ತೀನಿ ನಾನು. ಮಠಗಳಿಗೆ ಹೋಗ್ತಿರ್ತೀನಿ ಅಲ್ಲಿ. ನನಗೆ ನೆಮ್ಮದಿ ಎಲ್ಲಿ ಸಿಗೋದಂದ್ರೆ ಮಠದೊಳಗನ ಜಾಸ್ತಿ ಸಿಗೋದು. ಅಲ್ಲಿ ಅತಿಯಾಗಿ ಜಾಸ್ತಿ ಇರೋದು ನಾನು. ನಾನು ಅತಿ ಬ್ಯಾಸರ ಅನಿಸ್ತಪ್ಪ ಅಂತಂದ್ರೆ ಹುಬ್ಳಿ ಸಿದ್ಧಾರೂಢ ಮಠಕ್ಕೆ ಹೋಗ್ತೀನಿ. ಇಳಕಲ್ ಮಾಂತಪ್ಪಗಳ ಹತ್ರ ಹೋಗ್ತೀನಿ.
ಒಬ್ರು ಕಮೆಂಟ್ ಹಾಕಿದ್ರಿ, ನಿಮ್ಮ ಪಪ್ಪಾಜಿ ಅವರಿಗೆ ಹುಬ್ಳಿ ಸಿದ್ಧಾರೂಢ ಮಠ ಒಳಗೆ ನೋಡಿದ್ವಿ ಅಂತ. ಅಲ್ಲಿ ಒಂದ್ಸಲ ಹೋಗಿದ್ರಿ ಅನ್ಸುತ್ತೆ.
ಸಿದ್ಧಾರೂಢ ಮಠಕ್ಕೆ ನನಗೆ ನೆನಪಾದಾಗೆಲ್ಲ ಯಾರಿಗೂ ಹೇಳೋದಿಲ್ಲ. ಆದ್ರೆ ಸೀದಾ ಹೋಗ್ಬಿಡ್ತೀನಿ. ನಾನು ಏನ್ರ ಒಬ್ಬನೇ ತಿರ್ಬೇಕು ಅನಿಸ್ತು, ನನಗೆ ಎಲ್ಲಾರ ಇರ್ಬೇಕು ಅನಿಸ್ತಪ್ಪ ಅಂದ್ರೆ ಮಠ ಮಾನ್ಯದೊಳಗೆ ಇರ್ತೀನಿ. ಯಾವ ಲಾಡ್ಜ್ ಗಿಡ್ಜಿಗೆ ಹೋಗಿ ಎಲ್ಲಿ ಇರೋದಿಲ್ಲ ನಾನು. ನನಗದು ಮೊದಲ ಇಷ್ಟ ಇಲ್ಲ. ಈ ಅಂಗಡಿ ಒಳಗಿನ ಪದಾರ್ಥ ತಿನ್ನಕ್ಕೂ ಇಷ್ಟ ಇಲ್ಲ. ಏನಿದ್ರು ಅಲ್ಲಿ ಮಠದೊಳಗೆ ಬೇಡ ತಿಂತೀನಿ. ನಾವಾದ್ರೆ ಅಪಾರವಾದ ಪ್ರೀತಿ ಅವ್ರಿಗೆ. ಅಂತ ದೊಡ್ಡ ಮಠದೊಳಗೆ ನಾವ್ ಯಾರಂತ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಅವು ಮಠ ಯಾವ್ದಂತ ನಮಗೆ ಗೊತ್ತೈತೆ ಅಷ್ಟೇ. ಟ್ರೈನ್ ಜರ್ನಿ ಜಾಸ್ತಿ ಮಾಡ್ತೀನಿ. ನಮ್ಮ ತಂಗಡಿ ಒಳಗೆ ಸಿದ್ಧಾರೂಢರ ಶಾಖಾ ಮಠ ಐತಿ. ಅಲ್ಲಿ ಒಬ್ರು ಅಜ್ಜಾರ್ ಅದಾರ, ಭಾಳ ಒಳ್ಳೆಯವ್ರು ಅದಾರ. ಆ ಅಜ್ಜಾರ ಹತ್ರ ಭಾಳ ಇರ್ತೀನಿ ನಾನು. ಆದಾಗ ಅಲ್ಲಿ ಏನೋ ಒಂಥರ ಮನಸ್ಸು ಹಗುರಾಗುತ್ತೆ. ನನಗೇನೋ ಕುಂದು ಕೊರತೆಗಳು ಬಂದ್ರೆ ಯಾರ ಹತ್ರ ಹೇಳ್ಕೊಳ್ಳೋದಿಲ್ಲ ನಾನು. ಭಗವಂತನ ಹತ್ರ ಜಾಸ್ತಿ ಹೇಳೋದು ನಾನು.
ಇವತ್ತ ಮಕ್ಳು ಏನ್ರ ಅಂದ್ರು, ಹೆಂಡ್ರ ಏನ್ರ ಅಂದ್ರು, ಮಂದಿ ಏನ್ರ ಅಂದ್ರು, ಯಾರಿಗೆ ಹೊಳ್ಳಿ ಇದ್ರ ಉತ್ತರ ಕೊಡಕ್ ನಾ ತಯಾರಿಲ್ಲ. ಯಾಕಂದ್ರ ನಂದು ರಾಶಿ ಮಕರ. ಮನಸ್ಸಿನೊಳಗ ನೊಂದ್ಕೊಂಡ್ಬಿಡೋ ನಾನು. ಮತ್ತೊಬ್ರಿಗೆ ಹೇಳಿ ಅವ್ರಿಗೆ ಹೇಳಿ ಅವ್ರಿಗೆ ಕೆಟ್ಟಾಗೋದು ಏನಿಲ್ಲ. ಮನಿಯೊಳಗೆ ಮಾತಾಡ್ಬೇಕಾದ್ರೆ ಮನಿಯೊಳಗೆ ನಮ್ಮ ಹೆಣ್ಮಕ್ಳಿಗೆ ಮಾತಾಡ್ತೀನಿ, ಮಕ್ಳಿಗೆ ಮಾತಾಡ್ತೀನಿ, ಬೇರೆದವ್ರಿಗೆ ಏನೋ ಮಾತಾಡಕ್ ಹೋಗಲ್ಲ, ಅಷ್ಟೇ.
ಭಾರಿ ನೈಸ್. ನೀವು ಯಾಕಿರಲ್ಲ? ನೀವಂತೂ ಮನೆ ಬಿಟ್ಟು ನಾವು ಅಪ್ಪನ ಜೋಡಿನೂ ಹೋಗಲ್ಲ, ನಮ್ಮ ಜೋಡಿನೂ ಬರಲ್ಲ. ಅದು ಯಾಕಂತ ಹೇಳ್ಬಿಡ್ರಿ ಇಲ್ಲಿ. ನಿನಗ ಇಲ್ಲಿ ಕಟ್ಟಿ ಹಾಕಿದಂಗೆ ಹಾಕ್ಬಿಟ್ಟೈತಿ, ಇಲ್ಲಿ ಬಿಟ್ಟು ನೀ ಎಲ್ಲಿ ಹೋಗಂಗಿಲ್ಲ. ಅದೇ ಯಾಕ? ಅದು ಬೇಡ, ಬೆಂಗಳೂರಿಗೆ ನಮ್ಮ ಜೋಡಿ ಯಾಕೆ ಇರಲ್ಲ ಅಂತ ಕೇಳ್ಯಾರ, ಅದು ಯಾಕಂತ ಹೇಳ.
ಏನಿಲ್ಲ, ಅವ್ರು ಈಗ ನೀವು ಚಂದ ಅದೀರಿ, ನಾವು ಇಲ್ಲ.
ನಾವು ಚಂದ ಅದೀವಿ, ನೀವು ಇಲ್ಲೇ ಚಂದ ಅದೀರಿ. ನೀ ಅಲ್ಲಿ ಇರಲ್ಲಲ್ಲ, ಅದು ಯಾಕೆ ಇರಲ್ಲ ಅಂತ ಕೇಳಾಕತ್ತಾರ ಅದನ್ನೇ.
ಯಾಕಿರ ಮತ್ ಬರ್ತೀನಿಲ್ಲ, ಯಾವಾಗ ಬರ್ತೀನಿ.
ಅಲ್ಲೇ ಇದ್ ಬಿಡ್ಬೋದಲ್ಲ ಅಂತ ನಮ್ಮ ಜೋಡಿನೇ.
ನಿಮ್ ಜೋಡಿ ಮತ್ ಇರುನಂತ ಹೇಳ.
ಬಟ್ ಅಲ್ಲಿ ಇರಲ್ಲ, ಯಾಕಂದ್ರೆ ಇಲ್ಲೇ ಇರ್ಬೇಕು.
ನನಗ ಅಲ್ಲಿ ಇರಕ್ ಇಷ್ಟ ಇಲ್ಲ ಇಷ್ಟ. ಅವು ಸರಿ ಇರಂಗಿಲ್ಲ.
ವಾತಾವರಣ ಸರಿ ಹ್ಮ್.
ಊಟ ಗೀಟ ಮಾಡಿದ್ದು ಪಚನ ಆಗುದಿಲ್ಲ, ಅದ್ರ ಸಲುವಾಗಿ ನಾನು ಇದು
ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ ಪ್ರಾಬ್ಲಮ್ಸ್ ಅದಾವು.
ಅವೆಲ್ಲ ಸೆಟ್ ಆಗಲ್ಲ.
ಅಲ್ಲಿ ಸೆಟ್ ಆಗಲ್ಲ. ಹಾಂ, ನೆಕ್ಸ್ಟ್. ಏನೂ ಬೇಡ, ಅಪ್ಪ ಅಮ್ಮ ಅವ್ವ ಅವ್ರ ಕಡೆ ಇಲ್ಲ, ಏನೂ ಬೇಡ, ನಮ್ಮ ಅಪ್ಪ ಅಮ್ಮ ಇಲ್ಲ, ಅವ್ರ ಕಡೆಯಿಂದ ಮಗಳಿಗೆ ಧೈರ್ಯ ತುಂಬುವ ಒಂದೆರಡು ಮಾತು. ಅವ್ರಿಗೆ ಕಮೆಂಟ್ ಇದು ಕ್ವಶನ್ ಕೇಳಿದವ್ರಿಗೆ ಅಪ್ಪ ಅವ್ವ ಇಲ್ಲ ಅಂತ. ನೀವೇ ಅವ್ರಿಗೆ ಮಗಳಂತ ತಿಳ್ಕೊಂಡು ಅವ್ರಿಗೆ ಒಂದೆರಡು ಧೈರ್ಯದ ಮಾತು ಹೇಳ್ಬೇಕಂತ.
ಧೈರ್ಯದ ಮಾತು ಏನಾಗೈತಿ, ಯಾರ್ಯಾರ ಹಣೆ ಬರ್ದೊಳಗೆ ಏನ್ ಆಗ್ಬೇಕಾಗಿರ್ತದೋ ಅದು ಆಗಿಬಿಡುತ್ತೆ. ಅಪ್ಪ ಅಮ್ಮ ಇಲ್ಲ ಅದರಂತಲ್ಲಿ ಏನು ಇದ್ರಿಗೆ ಕಾಣ್ತಾರಲ್ಲ ತಂದೆ ತಾಯಿ ಸ್ವರೂಪದಾಗ, ಅವರೇ ತಂದೆ ತಾಯಿ ಅಂತ ತಿಳ್ಕೊಬೇಕು. ಮತ್ತು ನನಗೆ ಯಾರು? ನನಗೆ ಯಾರಿಲ್ಲ. ಅತಿಯಾಗಿ ಬ್ಯಾಸತ್ನಪ್ಪ ಅಂದ್ರ ನಮ್ಮ ತಂಗಡಿಗೆ ಒಳಗ ಹಡಪದಪ್ಪಣ್ಣವ್ರ ಮಠ ಅಂತ ಐತಿ, ಅಲ್ಲಿ ಜಾಸ್ತಿ ಹೋಗ್ತೀನಿ. ಅಪ್ಪ ಅವ್ರದ್ದು ಕಾರ್ ಐತಿ, ಆ ಕಾರ್ ಓಡಿಸ್ತೀನಿ. ಅಪ್ಪ ಅವ್ರ ಕಾರ್ ತಗೊಂಡು ಹುಬ್ಳಿ ಸಿದ್ಧಾರೂಢ ಮಠದಾಗ 3 ದಿವಸ ಇದ್ವಿ. ನಮ್ಗೆ ಯಾರಾದ್ರ ತಂದೆ ತಾಯಿ ಇನ್ನ ನಿಮ್ಗೆಲ್ಲ ಕಂಡ್ರಿ ನಾವು ಏನೂ ಇಲ್ಲ, ನಾವು ಬಾಲ್ಯದಲ್ಲೇ ಎಲ್ಲ ಕಳ್ಕೊಂಡ್ಬಿಟ್ಟವ್ ನಾನು. ಅದನ್ನೆಲ್ಲ ಮರ್ತು ಬಿಡ್ತೀನಿ ನಾನು. ಮರ್ತು ಸುಮ್ಮ ಹಂಗ ಸಾಗದ ಸಾಗದ ಎಲ್ಲಿ ತಾನ ಬರ್ತಾ ಅಲ್ಲಿ ತಾನ ಹೋಗುದ ಹೋಗೋದ ಅಷ್ಟೇ.
ನೀವು ಹಂಗೆ ಇರ್ರಿ ಅಂತ ಹೇಳ್ತೀರ ಅವ್ರಿಗೆ.
ಅಷ್ಟೇ ಅಷ್ಟೇ. ಮತ್ತ ಅವ್ರ ತಂದೆ ತಾಯಿನ ಅಲ್ಲ, ಜಗತ್ತಿನೊಳಗೆ ಮೊದಲು ಹುಟ್ಟಬೇಕಾದ್ರೆ ತಂದೆ ತಾಯಿ ಅಂತ ಯಾರು ಇಟ್ಟಿರ್ತಾರೆ, ಇವ್ರು ಭೂಮಿ ಮೇಲೆ ಬಂದಿಂದ ನನಗೆ ಗೊತ್ತಾಗೋದು ನಮ್ಮ ಜಗತ್ತಿನ ಬೆಳಕು ತೋರಿಸ್ತವ್ರು ಇವರೇ ನಮ್ಮ ಅಪ್ಪಾಜಿ ಅಂತ. ಅವ್ರು ಎಷ್ಟು ದಿನ ಇರ್ಬೇಕಾಗಿರ್ತದೆ ಅಷ್ಟು ದಿವಸ ಇರ್ತಾರೆ. ಅವ್ರು ಎಷ್ಟು ದಿವಸ ಆಯುಷ್ಯ ಅವ್ರಿಗೆ ಮುಗಿತೈತಿ ಅವ್ರಿಗೆ ಹೊರಟಿರ್ತದೆ. ಯಾಕಂದ್ರ ಹುಟ್ಟು ನಮ್ಗೆ ಗೊತ್ತಿರುತ್ತ, ಕರ್ಮ ಆಮೇಲೆ ಸಾವು ಪರಮಾತ್ಮ ಬೆನ್ನಿಂದ ಅಡ್ಡಿಸಿ ಕಳಿಸಿಬಿಡ್ತತ್ತ. ನೀವು ಹೊಳ್ಳಿ ತಿರುಗಿ ನೋಡಕ್ ಬರಲ್ಲ, ಅದು ಕಾಣೋದಿಲ್ಲ. ಸಾವು ಯಾರಿಗೆ ಯಾವ ಟೈಮ್ ಬರ್ತಂತನೂ ಗೊತ್ತಾಗೋದಿಲ್ಲ. ಅದು ಅಚಾನಕ್ ಬಂದ್ಬಿಡುತ್ತ. ನೀ ಇಲ್ಲ ನೋಡಿಲ್ಲ, ಚರಂಡಿಯಾಗಿ ಬಿದ್ದು ನೀರು ಕುಡ್ದವ 100 ವರ್ಷ ಬದುಕ್ತಾನ. ಯಾಕಂದ್ರೆ ಅವನಿಗೆ ಆಯುಷ್ಯ ಗಟ್ಟಿ ಇರುತ್ತ. ಅವ್ನ್ ಪರಮಾತ್ಮ ಅವ್ನ ಹುಚ್ಚನ್ ಮಾಡಿರ್ತಾನ. ನಾವು ಕೋಟ್ಯಾಧಿಪತಿಗಳು ಇರ್ತೀವಿ, ಕೋಟಿ ಗಟ್ಟಲೆ ದವಾಖಾನೆ ತೋರಿಸಿದ್ರು ನಾಳೆನೇ ಸತ್ತು ಬಿಡ್ತೀವಿ. ಯಾಕಂದ್ರೆ ಅವನ ಆಯುಷ್ಯ ಅಲ್ಲಿ ಮುಗಿರ್ತೈತೆ ಅಷ್ಟೇ.
ಇದು ಉದ್ದೇಶ ಇಷ್ಟೇ, ಮತ್ತೇನಿಲ್ಲ.
ಕರೆಕ್ಟ್.
ತಂದೆ ತಾಯಿ ಇಲ್ಲ ಅಂತ ದಯಮಾಡಿ ಯಾರು ನೊಂದ್ಕೋಬೇಡ್ರಿ. ಇದ್ದವರ ತಂದೆ ತಾಯಿ ಅಂತ ತಿಳ್ಕೊಂಡು ಹೋಗ್ಬಿಡ್ರಿ, ಮತ್ತೇನಿಲ್ಲ.
ಅಷ್ಟೇ. ತುಂಬ ಧನ್ಯವಾದಗಳು. ನೆಕ್ಸ್ಟ್, ನಿಮ್ಮ ಮೊದಲ ಮಗ ಅಂದ್ರೆ ದೊಡ್ಡ ಮಗ, ದೊಡ್ಡ ಮಗ ಮತ್ತು ಸೊಸಿಗೆ ಯಾವ ಪಾಪು ಆಗ್ಬೇಕಂತ ಆಸೆ ಇದೆ?
ನನಗೆ ಹೆಣ್ಣು ಆಗ್ಬೇಕು ಅನ್ನೋದು ಭಾಳ ಇಷ್ಟ. ಹೆಣ್ಣು ಹುಟ್ಟಬೇಕು. ನಮ್ಮ ಮನೆತನದೊಳಗೆ ಹೆಣ್ಣು ಹುಟ್ಟಿದ್ರೆ ನನಗೊಂಥರ, ನನಗೆ ಹೆಣ್ಮಕ್ಳು ಅಂದ್ರೆ ಅತಿಯಾದ ಪ್ರೀತಿ. ಯಾಕಂದ್ರೆ ಹೆಣ್ಣು ಆಗ್ಬೇಕು ನನಗೆ ಒಟ್ಟು.
ಹೆಣ್ಣಾದ್ರೆ ಇಷ್ಟ.
ಹೆಣ್ಣಾದ್ರೆ ಭಾಳ ಇಷ್ಟ.
ನಿನಗೇನು ಇಷ್ಟ?
ನನಗೆ ಗಂಡ ಆದ್ರೆ ಇಷ್ಟ.
Open to open. ಏನಿಲ್ಲ, ಸುಮ್ಮನೆ ಯಾಕೆ ಮುಚ್ಚು ಮರಿ. ಹಾಂ, ನಿಮ್ಮ ಅಮ್ಮ ಅವರ ತವ್ರ ಮನೆಗೆ ಹೋಗಲ್ವಾ? ನೀನು ತವ್ರ ಮನೆಗೆ ಹೋಗಲ್ಲೇನ?
ತವ್ರ ಮನೆ ಹೋಗಕ್ಕೆ ಏನೈತಿ, ಸುಮ್ ನಮ್ಮ ಮನ್ಯಾಗ ಯಾರಿಲ್ಲ, ತವ್ರ ಮನೆ ಅನ್ನೋರು ಯಾರಿಲ್ಲ. ಒಬ್ಬಾಕಿ ನಮ್ಮ ಅಕ್ಕ ಅದಾಳ. ನಮ್ಮ ಅಕ್ಕನೇ ಅದಕ್ಕೆ ಯಾವಾಗಾರ ಬರ್ತಾಳ, ಕರ್ಕೊಂಡು ಹೋಗ್ತಾಳ. ಒಂದ್ 2 ದಿನ ಇರ್ತೇವು, ಹೊಳ್ಳಿ ಬರ್ತೇವು.
ಅಂದ್ರೆ ತವ್ರ ಮನೆಗೆ ಹೋಗ್ತೀರಿ?
ಹ್ಞೂ, ಹೋಗ್ತೀನಿ.
ಅಂದ್ರೆ ನೀವು ಹೋಗಿದ್ ನೋಡಿಲ್ಲಲ್ಲ?
ನೋಡಿಲ್ಲ.
ನಿನ್ನೆ ಲಾಸ್ಟ್ ವಿಡಿಯೋ ಒಳಗಾರ ಹೊಲಕ್ಕೆ ಹೋಗಿದ್ವಲ್ಲ, ಅದೇ ಅವ್ರ ತವ್ರ ಮನೆ.
ಹಾ, ಅದೇ ನಮ್ಮ ಅದೇ ತವ್ರ ಮನೆ.
ಅದೇ ಅವ್ರ ತವ್ರ. ನೆಕ್ಸ್ಟ್, ನಿಮ್ಮ ಪೇರೆಂಟ್ಸ್ಗೆ ನೀವು ಅಂದರೆ ತುಂಬ ಇಷ್ಟ, ಇಲ್ಲ ಇಲ್ಲ ನಿಮ್ಮ ಅಣ್ಣ ಅಂದರೆ ಇಷ್ಟ? ನಿಮ್ಮಿಬ್ರಿಗ ನಾ ಅಂದರೆ ಇಷ್ಟ ಇಲ್ಲ ನಮ್ಮ ಅಣ್ಣ ಅಂದರೆ ಇಷ್ಟ ಅಂತ ಕೇಳಾಕತ್ತಾರ. ಇಬ್ಬರೊಳಗೆ ಯಾರು ಇಷ್ಟ ಅಂತ ಕೇಳ್ಯಾರ.
ಇಬ್ರು ಇಷ್ಟ.
ಹ್ಞೂ, ಒಬ್ರು ಇವ್ರು ಇಷ್ಟ ಅಂತ ಹೇಳಕ್ಕಾಗಲ್ಲ.
ಇಬ್ರು ಇಷ್ಟ.
ಹ್ಞೂ, ನಿಮ್ಗಪ್ಪಾಜಿ?
ನನಗ ಮಕ್ಕಳಂದ್ರೆ ಯಾರಿಗೂ ಬೇಡ ಆಗಿರೋದಿಲ್ಲ. ಇಬ್ರು ಇಷ್ಟ. ಪ್ರೇಮು ನಾನು ಭಯಂಕರ ಕ್ಲೋಸ್, ಇಬ್ರು ಒಂಥರ ಫ್ರೆಂಡ್ ಇದ್ದಂಗೆ ಐತಿ ಮೊದಲಿಂದಾನು.
ಅದು ಕ್ವಶನ್ ಐತಿ ಮುಂದ.
ಅದಕ್ಕ ಯಾಕಂದ್ರ ಅತಿಯಾದ ಪ್ರೀತಿ ಅವನ ಮ್ಯಾಗ ನಾನು, ಪ್ರೇಮನ್ ಮ್ಯಾಗ ಮೊದಲಿಂದಾನು. ಅವ ನಮ್ಮ ಜೋಡಿ ಜಾಸ್ತಿ ಮಾತಾಡಲ್ಲ, ನಮ್ಗೆ ಅವ ಅನ್ಸ್ತಾನ, ಅವನ ಜೋಡಿ ನಾವು ಮಾತಾಡಲ್ಲ. ಇವು ಪ್ರೇಮು ನನಗೆ ಅನ್ಸೋದಿಲ್ಲ. ಇಬ್ರು ಗುದ್ದಾಡ್ತೀವಿ ಚಂತನ. ಹಿಂಗಾಗಿ ಅವನು ನಾನು ಭಾಳ ಒಂಥರ ಫ್ರೆಂಡ್ ಥರ.
ಒಟ್ಟು ಇಬ್ರು ಇಷ್ಟ.
ಇಬ್ರು ಇಷ್ಟ. ಮಕ್ಳ ಜೋಡಿ ಫ್ರೆಂಡ್ ತರ ಇದ್ರೆ ನಾವು ಹೊರಗಿಂದ ಪ್ರಪಂಚ ನೋಡುದಿಲ್ಲ ಅವ್ರು. ನಾವ ಇಲ್ಲಿ ಫ್ರೆಂಡ್ ಆಗಿ ಇದ್ಬಿಟ್ಟು ಅಂದ್ರೆ ಬೇರೆ ಏನು ಕೆಟ್ಟ ಚಟುವಟಿಕೆಗಳನ್ನು ಕಲಿದಿಲ್ಲ ಮಕ್ಕಳು. ಅಗ್ದಿ ನೀರು ಶುದ್ಧೀಕರಣ ಹೆಂಗಿರುತ್ತೆ, ಇಲ್ಲೇ ಮನ್ಯಾಗ ಫಿಲ್ಟರ್ ಮಾಡಿಬಿಡೋದು, ಅವ್ರ ಜೋಡಿ ಮಜಾ ಮಾಡೋದು. ತಂದೆ ತಂದಿನೇ, ತಂದೆ ಅನ್ನೋ ಸುಳ್ಳು ಆಗೋದಿಲ್ಲ. ಮಕ್ಕಳು ಮಕ್ಕಳ. ಅದ್ರ ಫ್ರೆಂಡ್ ಆಗಿನೂ ನಾವು ಇರೋದು ಭಾಳ ಒಳ್ಳೇದು ಅಂತ ನನ್ಗೆ ಅನ್ಸುತ್ತೆ.
ಓಕೆ. ನೆಕ್ಸ್ಟ್, ಹಾಂ, ಮೊನ್ನೆ ಬೆಂಗಳೂರಿಗೆ ಬಂದಾಗ ಇದು ಬೆಂಗಳೂರ್ಕ ಮೊಮ್ಮಗ ನೋಡಕ್ಕ ಬಂದ್ರು. ಮಗನಿಗೆ ತಿನ್ನಕ ಏನ್ ತಂದ್ರು?
ಮಗನಿಗೆ ತಿಂದಾಕ ನನಗೆಲ್ಲ ತರ್ಬೇಕು ಅನ್ನೋದು ರಗಡ ಆಸೆ ಇರ್ತೈತಿ. ಯಾಕಂದ್ರೆ ಅವ ತಿನ್ನೋದಿಲ್ಲ ಅಲ್ವಾ, ಅದಕ್ಕಂತ ಮೆಜೆಸ್ಟಿಕ್.
ಮೊಮ್ಮಗ ನೋಡಕ್ ಬಂದ್ರು. ಮಗನಿಗೆ, ಮೊಮ್ಮಗ ನೋಡಕ್ ನನಗ ತಿನ್ನಕ ಏನ್ ತಂದಿ?
ಮಗ್ಗ ತಿನ್ನಕ ಏನು ಇಷ್ಟ ಐತಿದಿಲ್ಲ ಅವ್ ಜಾಸ್ತಿ. ಯಾವಾಗಾದ್ರೂ ಕೇಳಿದಾಗ, ಯಪ್ಪ ಬಂದೆ ಅಂದ್ರೆ ನನಗೆ ರವಾ ದುಂಡಿ ತುಂಬ, ರವಾ ದುಂಡಿ ತುಂಬ ಅಂತಿದ್ದ. ನಾ ಜಾಲಲ್ಲಿ ಕ್ರಾಸಿ ಇಳ್ಯಾವ, ಮೆಜೆಸ್ಟಿಕ್ ಇಳಿದು ಮಗನ್ ಸಲ ಒಂದು ರವಾ ದುಂಡಿ ತಗೊಂಬಂದೆ.
ಮೊಮ್ಮಗ ನೋಡಕ್ ಬಂದ್ರು, ಮಗಗ್ ತಿನ್ನಕ್ ರವಾದುಂಡಿ ತಂದ್ರು. ನಿಮಗೆ ಆನ್ಸರ್ ಇದೆ. ನೆಕ್ಸ್ಟ್ ಕ್ವಶನ್ಗೆ ಹೋಗು.
ಯಾಕೆ ಪ್ರೇಮು ಅವರು ಪಪ್ಪಾಗ ಕಾಡಿಸ್ತಾರೆ?
ಅದು ಅವನದು ನನ್ನ ಮ್ಯಾಗ ಅತಿಯಾದ ಪ್ರೀತಿ. ಅದು ನನ್ಗೆ ಗೊತ್ತು. ನನ್ನ ಮ್ಯಾಗ ನನ್ನ ತುಂಬಾ ಪ್ರೀತಿಸ್ತಾನೆ ನನ್ನ ಮಗ. ನಿನ್ನೆ ಬೆಳಗ್ಗೆ ಸೆಟ್ಕೊಂಡು ಹೋದಾಗ ನಾಲ್ಕೈದು ಸಲ ಫೋನ್ ಹಚ್ಚಿ ಕೇಳಿದ, ಎಲ್ಲಿದ್ರಪ್ಪ ನೀವು, ಊಟ ಮಾಡಿದ್ರೆ ಇಲ್ಲ ಅಂತ. ಇಲ್ಲಪ್ಪ, ಮಠಕ್ಕೆ ಬಂದಿದ್ದೆ, ಇಲ್ಲೇ ಊಟ ಮಾಡಿದ್ದೆ ಅಂತ ಹೇಳಿ. ನಾ ಯಾರು ಅತಿಯಾಗಿ ಯಾರನ್ನ ಕಾಡಿಸ್ತಾರ, ಯಾರು ಅತಿಯಾಗಿ ಯಾರ ಮ್ಯಾಗ ಸಿಟ್ಟಿರ್ತಾರ, ಅವ್ರ ಮ್ಯಾಗ ಅತಿಯಾದ ಪ್ರೀತಿ ಜಾಸ್ತಿ ಇರುತ್ತೆ.
ಕರೆಕ್ಟ್.
ನಾವು ಇದನ್ನ ಫಸ್ಟ್ ತಿಳ್ಕೊಬೇಕು. ಅವ ನಮ್ಮನ್ನ ದ್ವೇಷ ಬೇರೆ, ಪ್ರೀತಿ ಬೇರೆ, ಸಿಟ್ಟು ಬೇರೆ. ಇದ್ರೊಳಗೆ ಅರ್ಥ ಮೂರು ಅದಾವು. ಈಗ ತಿಳ್ಕೊಂಡ್ಬಿಟ್ರೆ ನೀ ಆರಾಮವಾಗಿ ಎಲ್ಲಿಯಾದ್ರೂ ಬದುಕಿ ಬರ್ಬೋದು.
ಓಕೆ. ನೈಸ್. ನೆಕ್ಸ್ಟ್, ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು, ನಿಮಗೆ ಎಷ್ಟು ಜನ ಮಕ್ಕಳು, ಒಂದು ಸ್ವಲ್ಪ ಹೇಳ್ರಿ. ಎಷ್ಟು ಜನ ಮಕ್ಕಳು ನಿಮ್ಮಿಬ್ಬರಿಗೂ, ಎಷ್ಟು ಜನ ಮಕ್ಕಳು?
ನಮಗ?
ಹಾಂ.
ಅವ ಮೂರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ.
ಮೂರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ನಿಮಗೆ ಇಬ್ಬರಿಗೂ ಎಷ್ಟು ಜನ ಮಕ್ಕಳು ನಿಮಗೆ?
ನಮಗ ಎರಡು ಮಕ್ಕಳು.
ಇಬ್ಬರೇ ಮಕ್ಕಳು?
ಇಬ್ಬರು ಗಂಡ್ಮಕ್ಳು.
ಹಾಂ, ಮತ್ತು ಅದೊಂದು ಡೌಟ್ ಐತಿ, ನಾ ತಂಗಿ ಅದಾಳೇನೋ, ಅಣ್ಣೊಬ್ಬ ಇರ್ಬೋದೇನೋ ಅಂತ ಡೌಟ್ ಐತಿ.
ಇಲ್ಲ, ಇಲ್ಲ, ಇಲ್ಲ.
ಯಾರೂ ಇಲ್ಲ, ಇಬ್ಬರೇ ಮಕ್ಕಳು.
ಇಲ್ಲ, ಇಬ್ಬ ಎಡೆ ಗಂಡು ನಮ್ದು.
ಓಕೆ.
ಸಾಯಿ ಕುಮಾರ್, ಶ್ರಾವಣ್ ಕುಮಾರ್ ಅಂತ ಹೆಸರಿಟ್ಟಿದ್ದೀವಿ. ನಾವು ಪ್ರೀತಿಯಿಂದ ಇವನು ಪ್ರೇಮು ಪ್ರೇಮು ಅಂತ ಕರೆದೀವಿ ಅಷ್ಟೇ.
ಪ್ರೇಮವಾಗಿ.
ಅವಾಗ ಸಾಯಿ ಕುಮಾರ್ಗೆ ಅವಾಗೂ ಪ್ರೀತಿಲೇ ಪಪ್ಪು ಅಂತ ಕರಿತಿದ್ವಿ. ನಮ್ಮ ಮನೆ ಒಳಗೆ ಪಪ್ಪುನ ಅಂತ ಓದಿರ್ತೀವಿ ನಾವು, ಮಂದಿ ಎಲ್ಲ ಹೊರಗೆ ಸಾಯಿ ಸಾಯಿ ಅಂತ ಕರಿತಾರ. ಇವಾಗ ಏನೈತಿ, ಶ್ರಾವಣ ಕುಮಾರ್ ಅಂತಂದ್ರೆ ಶ್ರಾವಣ ತಿಂಗಳದಾಗ ಹುಟ್ಟಿದ್ವಿ, ನಾಗರಮಾಸಿ ದಿವಸ. ಅದಕ್ಕೆ ಇವು ಶ್ರಾವಣ ಕುಮಾರ್ ಅಂತ ಇಟ್ಟಿವಿ ಹೆಸರು. ನಾವು ಪ್ರೀತಿಲೇ ಪ್ರೇಮು ಪ್ರೇಮು ಅಂತ ಕರಿತೀವಿ ಅಷ್ಟೇ.
ಓಕೆ, ಇನ್ನೊಂದು ಕ್ವಶನ್ ಐತಿ. ಆಂಟಿ, ನಿಮಗೆ ಅಕ್ಕ ತಂಗಿ ಇಲ್ವಾ? ಮತ್ತೆ ಅಂಕಲ್, ನಿಮಗೆ ಅಣ್ಣ ತಮ್ಮ ಇಲ್ವಾ? ಒಬ್ರು ನಿಮಗೆ ಅಕ್ಕ ತಂಗಿ ಇಲ್ವಾ ಹೇಳ್ರಿ.
ನಮ್ಗ
ಎಷ್ಟು ಮಂದಿ ಅದಾರ, ಯಾರು ಅದಾರ ಅಣ್ಣ ತಮ್ಮ ಅಕ್ಕ ತಂಗಿ? ಹಾಂ.
ನಮಗ ಇಬ್ಬರ ಅಕ್ಕ, ಒಬ್ಬಾಕಿ ಅಕ್ಕ, ಇನ್ನೊಬ್ಬಾಕಿ ಅಕ್ಕ, ಇಬ್ಬರು ಅದಾರ. ಒಬ್ಬ ಅಣ್ಣ ಅದಾನ.
ಹಾಂ, ತಂಗಿ ಇಲ್ಲ?
ತಂಗಿ.
ನೀನೇ ಸಣ್ಣ?
ನಾನೇ ಸಣ್ಣಕಿ.
ಇಬ್ರು ಅಕ್ಕ, ಒಬ್ರು ಅಣ್ಣ. ಅಂದ್ರೆ ನೀವು ಮೂರು ಮಂದಿ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಹಾಂ, ನಿಮಗಪ್ಪಾಜಿ?
ನಮ್ಗ ಮೂರು ಮಂದಿ ತಂಗಿದಾರ ಹೆಣ್ಮಕ್ಳು. ಇಬ್ಬರು ತಮ್ಮದ್ಯಾರ, ಒಟ್ಟು ಆರು ಆರು ಮಂದಿ ನಾವು.
ಹಾಂ, ನಿನಗೆ ಅಣ್ಣ ಇಲ್ಲ?
ಅಣ್ಣಿಲ್ಲ, ನಾನೇ ಹಿರಿಯವ.
ನೀನೇ ಹಿರಿಯವ.
ನಾನೇ ಹಿರಿಯವ. ಅದ್ರಾಗ ಒಬ್ಬ ತೀರ್ಕೊಂಡಾನ. ಇನ್ನೊಬ್ಬ ಅದಾನ, ಬಸವರಾಜ್ ಅಂತೇಳಿ, ಗೋದಾಗಿರ್ತಾನೆ. ಮೂರು ಮಂದಿ ತಂಗಿಯರ್ ಅದಾರ. ಒಬ್ಬಕಿನ ಸಿಂದಗಿ ಹತ್ರ ಹೊನ್ನಾಳಿ ಕೊಟ್ಟಿವಿ. ಒಬ್ಬಕಿನ ಇಲ್ಲಿ ಗುಡ್ನಾಳಿ ಇಂಗ್ಳಿಗೇರಿ ಕೊಟ್ಟಿವಿ. ಒಬ್ಬಕಿನ ಇಲ್ಲಿ ಬಂಡೆಪ್ಪನ ಸಾರೋಡಿಗೆ ನೀ ಕಾರ್ ತೊಗೊಂಡು ಹೋಗ್ಯಲ್ಲ, ಅಲ್ಲಿ ಕೊಟ್ಟಿವಿ.
ಅಷ್ಟೇ.
ಫ್ಯಾಮ್ಲಿ ಐತಿ ನಮ್ದು. ದೊಡ್ಡ ಕಾಂದನ. ಆದ್ರೆ ಒಬ್ರಿಗೊಬ್ರು ಹತ್ರ ಇಲ್ಲ, ಎಲ್ಲರೂ ಅವ್ರ ಅಷ್ಟಕ್ಕೆ ಅವ್ರು ಇರ್ತಾರ. ಅಷ್ಟೇ.
ಇನ್ನೊಂದು, ಪ್ರೀತಿಗೆ ಜಾತಿ ಇಲ್ಲ, ಪ್ರೀತಿಗೆ ಜಾತಿನೇ ಇಂಧನ ಮಾಡ್ತಿರಲ್ಲ, ಇದಕ್ಕೆ ನಿಮ್ಮ ಆನ್ಸರ್ ಅಂದ್ರೆ?
ಪ್ರೀತಿಗೆ ಜಾತಿ ನಿಂದನ ನಾವು ಮಾಡೇ ಇಲ್ಲ, ನಾ ಯಾವತ್ತೂ ಮಾಡಿಲ್ಲ. ಪ್ರೀತಿಗೆ ಯಾವತ್ತೂ ಕಣ್ಣಿಲ್ಲ, ಜಾತಿ ಇಲ್ಲ. ಅದು ಅತಿಯಾದ ಮಿಗಿಲಾದದ್ದು ಪ್ರೀತಿ ಅನ್ನೋದು. ಅದು ಎಲ್ಲರ ಮನಸ್ಸಿನೊಳಗೆ ಹುಟ್ಟಿದಲ್ಲ, ಕೆಲವೊಬ್ಬರಿಗೆ ಮಾತ್ರ ಇರುತ್ತ. ಕೆಲವೊಬ್ಬರಿಗೆ ಪ್ರೀತಿ ಅಂದ್ರೆ ಹಾಗೆ ಬರುದಿಲ್ಲ ಒಟ್ಟ. ಒಬ್ರು ಪ್ರೀತಿ ಅಂದ್ರೆ ಬಹಳ ದ್ವೇಷಿಸ್ತಾರ, ಅದು ತಪ್ಪು, ಅದನ್ನ ದೋಷಿಸಬಾರ್ದು. ಪ್ರೀತಿ ಯಾಕಂದ್ರೆ ಎಲ್ಲರ ಮನಸ್ಸಿನೊಳಗೆ ಹುಟ್ಟುದಿಲ್ಲ ಅದು. ಅದು ಅಗ್ದಿ ಹೃದಯವಂತರಂತ ಯಾರು ಇರ್ತಾರ ಅವ್ರಿಗೆ ಮಾತ್ರ ಪ್ರೀತಿ ಅನ್ನೋದು ಬೆಲೆ ಏನಂತ ಗೊತ್ತಿರ್ತವ್ರಿಗೆ ಅಷ್ಟೇ.
ಅಷ್ಟೇ. ಇನ್ನೊಂದೈತಿ, ನಿಮ್ಮ ಪಪ್ಪ ಹಂಗ್ಯಾಕೆ ಬೈತಾರಣ್ಣ?
ಅದು ನಾ ಏನ್ ಬೈದನು ಪ್ರೀತಿಯಿಂದ ಬೈತೀನಿ, ಯಾವತ್ತೂ ಸಿಟ್ಟಿಂದ ಬೈದಿಲ್ಲ. ಅತಿಯಾದ ಭಯಂಕರ ಮಗನ ಮ್ಯಾಗ ಮಮಕಾರ, ಅದನ್ನ ತಿಳ್ಕೊಲಿ ಅಂತೇಳಿ. ಬೆಳಗ್ಗೆ ಎದ್ದು ಹಾಲು ಕುಡಿದ್ರ ಅದಕ್ಕೆ ಇದಕ್ಕೆ, ಯಾಕಂದ್ರೆ ನಾವು ಬೈದ್ರಿಂದ ಬೈದ್ ಬಿಟ್ರಂದ್ರ ಅವ್ರಿಗೆ ಒಳ್ಳೇದಾಗತ್ತ ಅನ್ನೋ ಉದ್ದೇಶಕ್ಕೆ ಬೈತಿರ್ತೀವಿ ಅಷ್ಟೇ.
ಓಕೆ, ಇದೇ ಲಾಸ್ಟ್ ಕ್ವಶನ್ ಆಗಿತ್ತು. ಇಲ್ಲಿಗೆ ನಿಮ್ಮ ಎಲ್ಲ ಕ್ವಶನ್ಗಳು ಮುಗಿದು. ಸಹಕರಿಸಿದ್ದಕ್ಕೆ ಇಬ್ಬರಿಗೂ ತುಂಬ ತುಂಬ ಧನ್ಯವಾದಗಳು. ಮಾತಾಡಿದ್ದಕ್ಕೆ thanks. ಬಾಯ್ ಹೇಳ್ಬಿಟ್ರಿ ಎಲ್ಲರಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
10 ರೂಪಾಯಿ ಕೊಟ್ಟು ಹೋಗು ಮತ್ತೆ ಹಂಗೆ.
ಬಾ, ಕೊಟ್ಟು ಬಾ ಬಾ.
ತಗೋ, ಇಸ್ಕೋ.
<laughs> ಹಿಟ್ಟು ಕೊರಲೆ, ಹಿಟ್ಟು ಕೊರಲೆ, ರೊಕ್ಕನ ಹಿಟ್ಟು ಕೊರಲೆ.
ನಮ್ಮ ಅಪ್ಪಗೆ ಹೋಗು, ಕೊಡ, ಕೊಟ್ಟು ನಾನು ಮಸ್ತ್ ಮಲ್ಲೈಕ. ಹಿಂಗಾಗಿ ಹಾಳಾಕು ಗಾಡಿ ಅವ್ನು ನಿಮ್ಮ ಕೈಯಾಗ.
ಇಲ್ಲ, ನಿಮ್ಗತೆ ಸಿಂಗಲ್ ಸ್ಟ್ಯಾಂಡ್ ಹಾಕಿ ತಿರುಗಿಸ್ತಾರೆ. ನೀವು ಸಿಂಗಲ್ ಸ್ಟ್ಯಾಂಡ್ ಹಾಕಿ ಯಾವತ್ತೂ ಗಾಡಿ ತಿರುಗಿಸ್ಬಾರ್ದು.
ನಾವು ಸಿಂಗಲ್ ಸ್ಟ್ಯಾಂಡ್ ಹಾಕಿನೂ ತಿರ್ಸಲ್ಲ, ಡಬಲ್ ಸ್ಟ್ಯಾಂಡ್ ಹಾಕಿ ತಿರ್ಸಲ್ಲ. ನಾವು ಗಾಡಿ ಹೊಳಸಾಕ ಜಾಗ ಇರುತ್ತೆ, ಹೊಳಸ್ತೀವಿ ನಾವು. ನಿಮ್ಮಂಗೆ ಮಾಡಿ ಗಾಡಿ ಹಾಳು ಮಾಡಿಡಲ್ಲ ನಾವು. ನಿಮ್ಮಂಥವ್ರ ಕೈಯಾಗ ಸಿಕ್ಕ ಏನು ಪಾಪ ಮಾಡ್ಯಾವನ್ ಗಾಡಿ ಅವು.
ಏಯ್ ಮಮಾಟ್ಯಾ, ಏ ಲೇ ಲೇ ಬರಲ್ಲ. ಟಾಟಾ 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 ಟಾಟಾ, ಬಾ ಬಾ ಬಾ.
ಮಸ್ತ್ ಮಲ್ಲೈಕ.
ಬಾ ಬಾ.
ಹೋಗಿ, ಇನ್ನೊಂದು 50 ರೂಪಾಯಿ ಕೊಡ್ತಾನ ಹೋಗಿ.
ಬಾರ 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 ಬಾರೋ.
ಒಂದು ರೌಂಡ್ ಹೊಡ್ಬಾ ಮಗನೇ, ಅಲ್ಲಿ ನೋಡ್ಬಾ, ಹೊಲ ಪಲ ಎಲ್ಲ ಒಡ್ಡಾಡ್ಬಾ. ನಾವಂತೂ ಹೋಗ್ಲಿಲ್ಲ, ನೀರು ಹೋಗು.
ಆರು ನೋಡಿಲೆ, ಆರು ನೋಡಿಲೆ, ಆರು ನೋಡಿಲೆ, ಆರು ನೋಡಿಲೆ. ಈಗ ಇಲ್ಲಿ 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 ಇಲ್ಲಿ, ಈಗ ಇಲ್ಲಿ ಇಲ್ಲಿ ಇಲ್ಲಿ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಬಾ ಕ್ಷಮಿಸು ಬಾ, ಒಮ್ಮೆ ಕ್ಷಮಿಸು ಬಾ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ನೆರಳಿಗಾಗಿ ಸೋತೆ. ನಿನ್ನ ಒಂದು ಸ್ಪರ್ಶ
ನಂಗೆ 100 ವರ್ಷ. ಮತ್ತೆ?
ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ ಕೇಳಿದ್ವಿ ಅನ್ಕೋತೀನಿ. ಒಂದು ಯಾವ್ಯಾವ ಮಿಸ್ಸಿಂಗ್ ಇದ್ದು, ಅವು ಯಾವಂದ್ರೆ, ಮಿಸ್ಸಿಂಗ್ ಅಂದ್ರೆ ಬರೀ ವಿಶಸ್, thanks, ನಿಮ್ಮ ಫ್ಯಾಮ್ಲಿ ಇಷ್ಟ, ಆ ಥರ ಸೂಪರ್, ಈ ಥರ ಇದ್ದು. ಅವಕ್ಕೆಲ್ಲಕ್ಕೂ ತುಂಬ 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 thanks message ಮಾಡಿದ್ದಕ್ಕೆ. ಇನ್ನು ಉಳ್ಕಿದ್ದು ಕೇಳಬೇಕಾದಂತೂ ಇಷ್ಟು ಇದ್ದು, ಇವು ಒಂದು ಸ್ವಲ್ಪ ರಿಪೀಟೆಡ್ ಇದ್ದು, ಏನು ಜಾಬ್ ಮಾಡ್ತಾರನ್ನೋ ರಿಪೀಟೆಡ್ ಇದ್ದು ಒಂದು ಸ್ವಲ್ಪ, ಅದಕ್ಕೆ ಇದ್ರಾಗ ಸೆಲೆಕ್ಟ್ ಮಾಡಿದ್ದೆ. ಇಷ್ಟಂತೂ ನೋಡಿದ್ರಿ, ಇಷ್ಟಂತೂ ಆನ್ಸರ್ ಕೊಟ್ಟಾರ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಏನಾರ ಇದ್ರೆ ಹೇಳುಮಂತ, ಮಾತಾಡುಮಂತ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುಮಂತ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮಂತ. ಅಲ್ಲಿವರೆಗೂ ನೋಡ್ತಾ ಇರ್ಬೇಕಂತ, ನಗ್ತಾ ಇರ್ಬೇಕಂತ. Love you all, take care, bye bye.
Bye bye.
Bye.